ಗ್ರಾಮ ದೇವತೆ ಆಗಿರ್ತಕ್ಕಂಥ ದ್ಯಾವಮ್ಮ ದೇವಿ ನೆಲೆಸಿರುವಂತಹ ಕ್ಷೇತ್ರ ಗಾದಿಗನೂರು. ಯಾವ ಗ್ರಾಮ ತನ್ನ ಕುರಿ ಸಾಕಣೆಯ ಕಸುಬಿನಿಂದಲೇ ಇಡೀ ಜಿಲ್ಲೆಯ ಅವಳಿ ಜಿಲ್ಲೆಗಳ ಗಮನ ಸೆಳೆದಿರುವಂತಹ ಒಂದು ಗ್ರಾಮ ಯಾವುದಾದ್ರಿದೆ ಅದು ಗಾದಿಗನೂರು. ಗಾದಿಗನೂರು ಗ್ರಾಮದಲ್ಲಿ ಆನಂದ್_ಸಿಂಗ್ ಆರ್ಮಿ ತಂಡ ಇವತ್ತಿನ ದಿವಸ ಇದೆ. ಇಲ್ಲಿ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ರವರು ಹುಟ್ಟುಹಬ್ಬದ ವಿಶೇಷ ಸಂಚಿಕೆಯ ಜನಾಭಿಪ್ರಾಯ ಸಂಗ್ರಹ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಆನಂದ್_ಸಿಂಗ್ ಆರ್ಮಿ ತಂಡ ಮಾಡ್ತಾ ಇದೆ. ಇವತ್ತು ಗಾದಿಗನೂರಿನ ತಂಡದಲ್ಲಿ ನಾವಿದ್ದೇವೆ. ಅನೇಕ ಮುಖಂಡರು ಜೊತೆಗೆ ಅನೇಕ ಜನಪ್ರತಿನಿಧಿಗಳು ನಮ್ಮ ಜೊತೆ ತಮ್ಮ ಜನಾಭಿಪ್ರಾಯಗಳನ್ನು ಹಂಚಿಕೊಳ್ಳಿಕ್ಕೆ ಸಿದ್ಧರಾಗಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ, ಅವ್ರೇನು ಹೇಳ್ತಾರೆ ಕೇಳೋಣ. ಇವತ್ತಿನ ದಿವಸ ನಮ್ಮ ಜೊತೆ ಮಾತಾಡಲಿಕ್ಕೆ ಗಾದಿಗನೂರು ಭಾಗದ ಒಬ್ಬ ಪ್ರಭಾವಿ ಮುಖಂಡರು, ಜೊತೆಗೆ ಈ ಭಾಗದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳಿಂದ ಹೆಸರನ್ನು ಮಾಡಿರ್ತಕ್ಕಂಥ ಸಾಹುಕಾರ್ ಬಸವರಾಜಣ್ಣನವ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ನಾವು ಮಾತಾಡಿಸುವಂಥ ಪ್ರಯತ್ನ ಮಾಡ್ತಿದ್ವಿ. ಅಣ್ಣ, ಮೊದಲಿಗೆ ನಿಮ್ಗೆ ನಮಸ್ಕಾರ.
ನಮಸ್ಕಾರ.
ಆನಂದ್_ಸಿಂಗ್ ಆರ್ಮಿ ಇವತ್ತಿನ ದಿವಸ ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಹುಟ್ಟುಹಬ್ಬ ಇದೆ ಆಗಸ್ಟ್ 10ಕ್ಕೆ ನಮ್ಮ ಸಿದ್ದಾರ್ಥ್_ಸಿಂಗ್ ಅವ್ರದ್ದು. ಆ ಹಿನ್ನೆಲೆಯಲ್ಲಿ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತಕ್ಕಂಥ ಒಂದು ಅಭಿಯಾನವನ್ನು ನಮ್ಮ ಟೀಮ್ ಮಾಡ್ತಾ ಇದೆ. ಸೊ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ಒಂದು ವಿಚಾರವಾಗಿ ಹೇಳೋದಾದರೆ, ನೀವು ಎರಡು ಆಡಳಿತಗಳನ್ನು ನೋಡಿರ್ತಕ್ಕಂಥದ್ದು. ಒಂದು ಆನಂದ್_ಸಿಂಗ್ರವರು 4 ಬಾರಿ ಶಾಸಕರಾಗಿ, 2 ಬಾರಿ ಸಚಿವರಾಗಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಅವರು ತುಂಬ ನೀವು ಹತ್ತಿರದಿಂದ ನೋಡಿರ್ತಕ್ಕಂಥದ್ದು, ಒಡನಾಡಿ ಕೂಡ. ಸೊ ಆನಂದ್_ಸಿಂಗ್ರವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಕೇಳೋದಾದರೆ ಏನೆಲ್ಲ ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಆನಂದ್_ಸಿಂಗ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ನಾವು ನಿಂತಿರೋ ನೆಲದ್ದೇ ಹೇಳ್ತೀವಿ, ನಿಂತಿರೋ ಜಾಗದ್ದೇ, ಬೇರೆದೇನು ಬೇಡ, ಆಮೇಲೆ ಮಾತಾಡೋದು ಬೇರೆದು. ಈ ಜಾಗ ನಿಂತೀವೇನಲ್ಲ, ಇದು ಕಾಂಕ್ರೀಟ್ ರೋಡ್, ಇದು ಇವಾಗ ಹಾಕಿರೋದೆಲ್ಲ CC. ಮೊದಲು ಈ ಜಾಗ ನೆಲದಲ್ಲಿತ್ತು. ನಾವು ಸಾಹೇಬರು ರೀ ಎಲೆಕ್ಷನ್ ಬಂದಾಗ ನಮಗಿದು ಮಾಡಿಕೊಡ್ಬೇಕಂತ ಕೇಳಿದ್ವಿ. ಒಂದೇ ಮಾತು, ನಾನು ಇನ್ನೂ ಒಂದು 15 ದಿವಸ ಮಾಡಿಕೊಡ್ತೀನಿ ಇದನ್ನಂತ. ಎಲೆಕ್ಷನ್ 15 ದಿವಸದಾಗೆ ಮಾಡಿಕೊಟ್ಬಿಡ್ತೀನಿ ಇದನ್ನು. ಅದೇ ಪ್ರಕಾರ ಹಂಗೆ ಇದನ್ನು 50 ಲಕ್ಷ ರೂಪಾಯಿ ಗ್ರಾಂಟ್ ಹಾಕಿ 15 ದಿವಸದಾಗೆ ಮಾಡಿಕೊಟ್ಟಾರೆ ಇದನ್ನು. ಆನಂದ್_ಸಿಂಗ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಇದು ಒಂದು. ಇನ್ನು ಬೇರೆ ಎಲ್ಲ ತಲ್ಲಿ ಊರಾಗ ಎಲ್ಲೇನೇ ಇರಲಿ ಆನಂದ್_ಸಿಂಗ್ ಅವ್ರ ಬಗ್ಗೆ ನಾವು ಯಾವ್ದು ಕೇಳಿವಂದರೆ ಅದು ಇಂಥದ್ದು ಮಾಡಿಲ್ಲ ಅಂಬೋದಿಲ್ಲ. ಈಗ ಆನಂದ್_ಸಿಂಗ್ ಅವ್ರ ಸಾಹೇಬ್ರು ಎಷ್ಟು ಇದ್ದಿದ್ರಲ್ಲ ಅದಕ್ಕಿನ್ನ 10 ಪಟ್ಟು ಬೇಡ 100 ಪಟ್ಟು ಜಾಸ್ತಿ ಮಾಡೋಂಥ ಶಕ್ತಿ ಸಿದ್ದಾರ್ಥ್_ಸಿಂಗ್ ಅವ್ರಿಗಿತ್ತು. ಅದು ಜನರಿಗೆ ತಿಳುವಳಿಕೆ ಇಲ್ಲ. ಆ ಒಂದು ತಿಳುವಳಿಕೆ ಇಲ್ದಗೋಸ್ಕರ ಈ ಗ್ಯಾರಂಟಿಗಳು, ಈ ಸುಳ್ಳು ಬೋಗಸ್ಗಳು ಏನನ್ನೋ ಹೇಳ್ತಾರಲ್ಲ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ. 5 ವರ್ಷದಾಗ ಇವ್ರು ಏನು ಮಾಡ್ಯಾರಲ್ಲ, ಇವರು ಪೂಜೆ ಮಾಡ್ಕೊಂತಲೇ ಹೋಗ್ತಾರೆ ವಿರೋಧ ಪಕ್ಷ ಅವರು, ಈ ಆಡಳಿತ ಪಕ್ಷದವರು. ಮಿಕ್ಕಿದ ಹೊಸ ಮಾಡ್ತಾವಂತ ಅಂಬೋದು ಜನರು ನೋಡ್ಕೊಂಡು ಮುಂದೆ ತಿಳ್ಕೊಂಬಲು.
ಇದು ನನ್ನ ಎರಡು ಮಾತು ಆನಂದ್_ಸಿಂಗ್ ಸಾಹೇಬ್ರ ಬಗ್ಗೆ.
ಈಗ ನಿಮ್ಮ ಭಾಗದಲ್ಲಿ ಅಭಿವೃದ್ಧಿ ಅಂತ ಬಂದಾಗ ಇಲ್ಲಿ ನಿಂತಿರ್ತಕ್ಕಂಥ ರೋಡಿಂದ ವಿಚಾರ ಹೇಳಿದ್ರಿ. ಈ ಭಾಗದಲ್ಲಿ ಬಹುದಶಕದ ಒಂದು ಬೇಡಿಕೆ ಇತ್ತು, ಅದನ್ನ ಈಡೇರಿಸ್ತಕ್ಕಂಥಕ್ಕಂಥದ್ದು.
ಅಲ್ಲ, ಅದನ್ನು ಬಂದು ಅದೇ ಬೈ ಎಲೆಕ್ಷನ್ನಾಗ ಅದನ್ನು ಮಾತು ಕೊಟ್ಟೋಗಿದ್ರು ಅವರು. ಇಲ್ಲಿ ಏರಿಯಾದಾಗ ನೀರಿಂದು ತೊಂದರೆ ಭಾಳ ಇದೆ, ಎಲ್ಲ ಮರುಭೂಮಿ ಇದೆ ನಮ್ಮದು ಜಾಗ, ನಾವು ಜನರಿಗೆ ಅದು ಹಿಂಗೆ ಮಾಡ್ತಾರ ಮಾಡ್ತೀವಿ ಅಂತ ಹೇಳಿದರು. ಏ ಅವ್ರು ಯಾವ ಮಾಡ್ತಾರ ಸುಮ್ಮನೆ ಹೇಳ್ತಾರೆ ಅಂತ ಜನರು ಸುಮ್ಮನೆ ಮಾತಾಡ್ತಾ ಇರ್ತಾರೆ. ಆದರೆ ಅವರು ಗೆದ್ದ ತಕ್ಷಣವೇ ಆ ಕೆಲಸನ 250 ಕೋಟಿ ರೂಪಾಯಿ, 520 ಕೋಟಿ ರೂಪಾಯಿ ಪ್ರಾಜೆಕ್ಟು, 250 ಕೋಟಿ ರೂಪಾಯಿ, 52 ಕೋಟಿ ರೂಪಾಯಿ ಇಮಿಡಿಯೇಟ್ ಆ್ಯಕ್ಷನ್ ಬಂದು ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿಸಿ ರೆಡಿ ಮಾಡಿ ಅಪ್ರೂವಲ್ ಮಾಡಿ ಆ ಕೆಲಸ ಕೂಡ ಸ್ಟಾರ್ಟ್ ಮಾಡಿಸಿ ಮುಗಿಸ್ಯಾರ ಅವರು ಕೆರೆಗಳದು. ಇನ್ನೂ ಒಂದು ಕೆಲಸ ಏನಂದರೆ, ನೆಕ್ಸ್ಟ್ ನಾನು ಬಂದರೆ ಮುಂದ್ಲದ ಹೊಲಗಳಿಗೆಲ್ಲ ಪೈಪ್ಲೈನ್ ಹಾಕಿ ನೀರು ಹರಿಯೋ ವ್ಯವಸ್ಥೆ ಕೂಡ ಮಾಡ್ತಂತ ಹೇಳಿದರು. ಮತ್ತು ಜನರಿಗೆ ದುರ್ದೈವ ಅದು, ಅವ್ರ ದುರ್ದೈವ ಅಲ್ಲ, ನಮ್ಮ ಜನರ ದುರ್ದೈವ.
ನಮ್ಮ ಜೊತೆ ಮಾತಾಡಲಿಕ್ಕೆ ಗಾದಿಗನೂರ್ ಗ್ರಾಮದ ಮುಖಂಡರು ಜೊತೆಗೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಶಂಕರಪ್ಪಣ್ಣವ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಶಂಕರಪ್ಪಣ್ಣ, ನಿಮಗೆ Neevu kandanthe nimma siddharth singh ಅಂತಕ್ಕಂಥ ವಿಚಾರ ಬಂದಾಗ ಏನೆಲ್ಲ ವಿಚಾರಗಳು, ಏನೆಲ್ಲ ತಮ್ಮ ಅನುಭವಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇವೆ?
Sir, first of all Anand Singh ಬಗ್ಗೆ ಮಾತಾಡ್ತೀನಿ ನಾನು. ಆನಂದ್_ಸಿಂಗು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ನೋಡೇ ನಾವು ಆತನ ಫಾರ್ ಇರೋದು. ನಾವು ಆನಂದ್_ಸಿಂಗ್ ಫಾರ್ ಇರ್ಬೇಕಂದ್ರೆ ಅಭಿವೃದ್ಧಿ ನೋಡೇ ನಾವು ಆನಂದ್_ಸಿಂಗ್ ಫಾರ್ ಇರ್ತೀವಿ ಒಂದು. ಎರಡನೇದು, ಆನಂದ್_ಸಿಂಗ್ ಮಾಡ್ಲಾರಂಥ ಕೆಲಸ ಯಾವೂ ಇಲ್ಲ. ಅಂದರೆ ಆಲ್ಮೋಸ್ಟ್ ಆಲ್ 100ಕ್ಕೆ 99ರಷ್ಟು CC road ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಆಮೇಲೆ ಗುಡಿ ಗುಂಡಾರಗಳಾಗಿರ್ಬೋದು, ಆಮೇಲೆ ಇತ್ತೀಚೆಗೆ ನಮ್ಮ ಅಂಬಿಗಿರ ಯಾರು ಅನ್ನಪ್ಪನ ದೇವಸ್ಥಾನದ್ದು ಅದಕ್ಕೆ 25 ಲಕ್ಷ ರೂಪಾಯಿ ಸ್ವಂತ ಕೈಲಿಂದ ಕೊಟ್ಟರು ಸಾಹೇಬರು.
ಕೈಲಿಂದ ಕೊಟ್ಟರು.
ಆಮೇಲೆ ಅದೇ ರೀತಿ ನಮ್ಮ ಕೊರಸರ ಸಮಾಜಕ್ಕೆ 15 ಲಕ್ಷ ರೂಪಾಯಿ ಜಾಗ ಖರೀದಿ ಮಾಡೋಕೆ ಕೊಟ್ಟರು ಅವ್ರ ಸ್ವಂತ ಹಣದಿಂದ, ಸಿದ್ಧಾರ್ಥ ಇದರಿಂದ, ಗೌರ್ಮೆಂಟಿಂದಲ್ಲ.
ಇದು ಗೌರ್ಮೆಂಟಿಂದ ಅಲ್ಲ,
ಆಮೇಲೆ ಇಲ್ಲಿ ನಮ್ಮ ಕನಕದಾಸಂದು ಒಂದು ಸ್ಟ್ಯಾಚು ಕುಂದ್ರಸಕ ಅದೆಲ್ಲ ಮಂಟಪ ಮಾಡೋಕೆ ಅದಕ್ಕೊಂದು ಕನಿಷ್ಠ ಒಂದು 5-6 ಲಕ್ಷ ರೂಪಾಯಿ ಖರ್ಚು ಮಾಡಿರ್ಬೋದು.
ಖರ್ಚಾಯ್ತು.
ಅವರೇ ಎಲ್ಲ ಮಾಡಿ ಎಲ್ಲ ಮಾಡಿಕೊಟ್ಟು ಹೋದರು. ಆಮೇಲೆ ನಮಗೆ ನಂಜುಂಡೇಶ್ವರಿಗೆ ಅಸಲಿಗೆ ರಸ್ತೆನೇ ಇದ್ದಿಲ್ಲ ಅಂಥದ್ದು ಗಾದಿಗನೂರ್ಲಿಂದ ಹಿಡಿದು ನಂಜುಂಡೇಶ್ವರವರಿಗೆ CC ರಸ್ತೆ ಮಾಡಿದರು.
3 ಕಿಲೋಮೀಟರ್.
3-3.5 ಕಿಲೋಮೀಟ್ರ್ ರಸ್ತೆ ಮಾಡಿದರು. ಆಮೇಲೆ ಅಲ್ಲೊಂದು 1 ಕೋಟಿ ರೂಪಾಯಿದು ಗ್ರ್ಯಾಂಟ್ ತಂದು ಹಾಕ್ಸಿದ್ರು ಪ್ರವಾಸೋದ್ಯಮ ಇಲಾಖೆಲಿಂದ
ಕಲ್ಯಾಣ
ಆನಂದ್_ಸಿಂಗ್ ಬಗ್ಗೆ ಹೇಳ್ಬೇಕಂದ್ರೆ. ಆಮೇಲೆ ದಾನ ಧರ್ಮ, ಆಮೇಲೆ ಇನ್ನು ಕೆಲವು ನಮ್ಮ ಅಭಿವೃದ್ಧಿ ಅಂದರೆ ಗಂಗಾ ಕಲ್ಯಾಣ ಆಗಿರ್ಬೋದು.
ಸರಂಡಿ.
ಆಮೇಲೆ ಆಲ್ಮೋಸ್ಟ್ ಅಲ್ಲಿ SC STವು ಇಲ್ಲಿ ಭೂಮಿನೇ ಇಲ್ಲ, ಬೋರ್ವೆಲ್ ಹಾಕ್ಸಕ್ಕೆ ಭೂಮಿನೇ ಇಲ್ಲ, ಆ ಥರ ಬೋರ್ವೆಲ್ ಕೂಡ ಹಾಕ್ಸ್ಯಾರ. ಇದು ಒಂದು ವಿಚಾರ. ಆಮೇಲೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಆಡು ಮುಟ್ಲಾರ್ದ ಸಸಿ ಹೆಂಗಿರ್ತತ್ತೋ ಆನಂದ್ ಸಿಂಗ್ ಅಭಿವೃದ್ಧಿ ಮಾಡ್ಲಾರ್ದಂಥ ಕೆಲಸ ಯಾವ ಇಲ್ಲ ಅಂಥ ಕೆಲಸ ಮುಗಿಸ್ಬಿಟ್ಟಾರ ಅವ್ರ ವಿಚಾರ. ಸಿದ್ಧಾರ್ಥ ಅಂದರೆ ಅವ್ರ ಹಾದಿಯಲ್ಲೇ ಸಿದ್ಧಾರ್ಥ ನಡೀತಾನ ಅಂತ ನಮ್ಮ ಒಂದು ಭಾವನೆ. ಅದಕ್ಕಾಗಿ ಸಿದ್ಧಾರ್ಥಗೆ ನಾವು ಆನಂದ್ ಸಿಂಗ್ ಹೆಂಗೆ ಸಪೋರ್ಟ್ ಮಾಡ್ತಿದ್ವು ಹಂಗೆ ನಾವು ಸಿದ್ಧಾರ್ಥಗೆ ಸಪೋರ್ಟ್ ಮಾಡ್ತಾಯಿದೀವಿ ಅಂತ ನಾವು ಅಂತ.
ನಮ್ಮ ಜೊತೆ ಮಾತಾಡಲಿಕ್ಕೆ ಗಾದಿಗನೂರು ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ದೊಡ್ಡನಗೌಡ ಅಣ್ಣನವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ. ಮೊದಲಿಗೆ ನಮಸ್ಕಾರ ದೊಡ್ಡನಗೌಡ ಅಣ್ಣ, ನಿಮಗೆ. Neevu kandanthe nimma siddharth singh ಅಂತ ಒಂದು ವಿಚಾರ ನಿಮ್ಮಲ್ಲಿ ಕೇಳಿದಾಗ, ನಿಮ್ಮ ಗ್ರಾಮಕ್ಕೆ 2 ದಿನಗಳ ಕಾಲ ಅವರು ಗ್ರಾಮ ವಾಸ್ತವ್ಯ ಮಾಡ್ತಾರೆ. ಎಲ್ಲರೂ ಇದೆಲ್ಲ ಪೊಲಿಟಿಕಲ್ ಸ್ಟಂಟು, ರಾಜಕೀಯಕ್ಕೆ ಮಾಡ್ತಾರೆ ಅಂತಕ್ಕಂಥ ವಿಚಾರಗಳನ್ನು ಒಂದು ಲೇವಡಿ ಮಾಡ್ತಕ್ಕಂಥ ವಿಚಾರ ಬಂತು. ಗ್ರಾಮ ವಾಸ್ತವ್ಯ ಬಂದಾಗ ಅರಮನೆಯಲ್ಲಿರ್ಬೇಕಾಗಿರ್ತಕ್ಕಂಥ ಒಬ್ಬ ಯುವಕ ತನ್ನ ದೋಸ್ತುಗಳ ಜೊತೆ ಮೋಜು ಮಸ್ತಿ ಅಂತಂದೇಳಿ ತೊಡಗಬೇಕಾಗಿರ್ತಕ್ಕಂಥ ಯುವಕ ಗ್ರಾಮ ವಾಸ್ತವ್ಯ ಮಾಡಿ ಅಲ್ಲಿರ್ತಕ್ಕಂಥ ಗುಡಿನೋ ಗುಂಡಾರನೋ ಸಮುದಾಯ ಭವನೋ ಯಾವುದೋ ಮತ್ತೊಂದು ಅಲ್ಲಿ ವಾಸ ಮಾಡ್ತಾರೆ. ನಿಮ್ಮ ಒಂದು ಗ್ರಾಮಕ್ಕೂ ಕೂಡ 2 ದಿನಗಳ ಕಾಲ ಇಲ್ಲಿ ಗ್ರಾಮ ವಾಸ್ತವ್ಯ ಮಾಡ್ತಾರೆ. ಎರಡು ರಾತ್ರಿಗಳನ್ನ ಕಳೀತಕ್ಕಂಥ ಒಂದು ಸನ್ನಿವೇಶ ಬರ್ತದೆ. ಆ ಸಂದರ್ಭದಲ್ಲಿ ನೀವು ಅವ್ರನ್ನ ಬಹಳಷ್ಟು ಹತ್ತಿರದಿಂದ ನೋಡಿರ್ತಕ್ಕಂಥದ್ದು. ಆ ಗ್ರಾಮ ವಾಸ್ತವ್ಯದ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ವಿಚಾರಗಳನ್ನ ನೀವು ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ನಾವು ಗ್ರಾಮವಾಸಿ ಅವ್ರ ಜೊತೆಗೆ ಇದ್ದೀವಿ. 2 ದಿನ ಕಾಲ ಸತತ ಅವ್ರ ಜೊತೆಗಿದ್ದು ಪ್ರತಿ ವಾರ್ಡು ಪ್ರತಿ ಒಂದು ಓಣಿಗೆ ಹೋಗಿ ಪಾಪ ಅವ್ರಿಗೆ ಯಾವುದೇ ಒಂದು ಸಮಸ್ಯೆಗಳ ಬಗ್ಗೆ ತಿಳ್ಕೊಂಡು ಆದಷ್ಟು ಕೈಲಿಂದ ಭಾಳಷ್ಟು ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಗ್ರಾಮೋತ್ಸವ ಪ್ರೋಗ್ರಾಮ್ ಮಾಡಿ ಹೊಸಪೇಟೆಗೆ ಕರೆದು ಅವ್ರು ಯಾರ್ಯಾರು ಸಾಮಾನು ವಾರ್ಡ್ ವೈಸ್ ಕೇಳಿದ್ದಾರೆ, ಅವರು ಕೊಟ್ಟಿದ್ದಾರೆ. ಅವ್ರ ಕೈಲಾದಷ್ಟು ಸಹಾಯ ಖಂಡಿತ ಮಾಡಿದ್ದಾರೆ. ಅವರಂಥ ನಾಯಕ ಮತ್ತೆ ಮುಂದೊಂದು ದಿನ ಸಿಗೋದೇ ಇಲ್ಲ ನಮಗೆ. ಇಂಥ ಒಂದು ಎಷ್ಟು ಅವ್ರು ಎಷ್ಟು ತಾಳ್ಮೆ ಜನಗಳು ಎಷ್ಟೇ ಕೇಳಿಸುತ್ತೆ ಆಯ್ತು ಮಾಡೋಣ ಅಂತೇಳಿ ಬಂದು ಅವರು ಸವಾಲುಗಳನ್ನು ಸ್ವೀಕರಿಸಿ ಬಂದು ಹೋಗಿ ಗ್ರಾಮೋತ್ಸವಕ್ಕೆ ಬಂದು ಇಲ್ಲಿ ಆಮೇಲೆ 2 ದಿನ ಇದ್ದು ಆಮೇಲೆ ನಾಟಕ ಸುತ್ತ ಆಡಿಸಿದ್ದಾರೆ, ಎಲ್ಲ ಮನೋರಂಜನೆ ಸುತ್ತ ಕೊಟ್ಟಿದ್ದಾರೆ. ನಮ್ಮೂರಲ್ಲಿ ಇಲ್ಲೇ ಬಯಲಾಟ ಆಡಿಸಿ ಎಲ್ಲರನ್ನ ಕರೆದು ಊರಿನ ಮುಖಂಡರನ್ನು ರೈತರನ್ನೆಲ್ಲ ಕರೆದು ಸನ್ಮಾನ ಮಾಡಿ 2 ದಿನ ಜನಗಳ ಸಮಸ್ಯೆನೂ ಆಲಿಸಿದ್ದಾರೆ, ಮನೋರಂಜನೆ ಕೊಟ್ಟಿದ್ದಾರೆ. ಆಮೇಲೆ ವಾರ್ಡ್ ಪ್ರತಿ ವಾರ್ಡ್ ಇಂಥ ವಾರ್ಡಿಗೆ ಹೋಗಿಲ್ಲ ಅನ್ನಂಗಿಲ್ಲ, ಎಲ್ಲ ವಾರ್ಡ್ಗಳಿಗೆ ಕೇಳಿ ತಮ್ಮ ಕೈಲಾದ ಸಹಾಯ, ಆಮೇಲೆ ಗೌರ್ಮೆಂಟಿಗೆ ತಮ್ಮ ತಂದೆಯರ ಸಹಾಯದಿಂದನೂ ಮಾಡಿದ್ದಾರೆ. ಪ್ರತಿಯೊಂದು ವಾರ್ಡ್ಗಳಿಗೆ ಹೋಗಿ ಪ್ರತಿಯೊಂದು, ಆಮೇಲೆ ಸ್ಕೂಲ್ಗೆ ಯಾರನ್ನ ಎಜುಕೇಷನ್ ಫೀಸ್ ಕಟ್ಟೋಕ್ಕಾಗಲಿಲ್ಲ, ನಮ್ಮೂರು ಹುಡುಗರಿಗೆ ಯಾರೋ ಲೇಡೀಸು ಕೇಳಿದ್ದಾರೆ, ಅದನ್ನು ದಾನ ಮಾಡಿದ್ದಾರೆ ಅವರು. ಅಷ್ಟೇ.
ಈಗ ಒಂದು ಪ್ರಶ್ನೆ ಬರ್ತದೆ, ಇಷ್ಟೆಲ್ಲ ದಾನದ ಗುಣಗಳಿದಾವೆ, ಸಮರ್ಥವಾಗಿ ಆಡಳಿತ ನಡೆಸ್ತಕ್ಕಂಥ ಒಬ್ಬ ತಂದೆ ಅವರ ಹಿಂದೆ ಇದ್ದಾರೆ.
ಹೌದು,
ಇಷ್ಟೆಲ್ಲ ಆದರೂ ಕೂಡ ಎಲೆಕ್ಷನ್ನಲ್ಲಿ ಅವರು ವಿಫಲ ಆಗ್ತಾರೆ. ಅಂತ ಒಬ್ಬ ನಾಯಕ ಇದ್ದಿದ್ರೆ ಹೆಂಗಿತ್ತು ಅಂದ್ರೆ, ಆಡಳಿತ ಅಂತ ಹೇಳಿ ವ್ಯತ್ಯಾಸ ಅಂತ ಹೋಲಿಕೆ ಮಾಡಿದಾಗ ಅವರ ಒಂದು ವಿಚಾರ ಬಂದಾಗ ಮುಂದೆ ಒಂದು ಏನೋ ಒಂದು ಅವಕಾಶ ಬಂತು ಅಂತ ಹೇಳಿದಾಗ ಸಿದ್ಧಾರ್ಥ್ ಸಿಂಗ್ ಅವರನ್ನ ನೀವು ಯಾವ ರೀತಿಯಲ್ಲಿ ಕಾಣ್ಲಿಕ್ಕೆ ಇಚ್ಛೆ ಪಡ್ತೀರಾ?
ಎಲ್ಲರೂ ಸೇರಿ ಆದಷ್ಟು ದಯಮಾಡಿ ಅವ್ರನ್ನ ನೆಕ್ಸ್ಟ್ ಟೈಮ್ MLA ಆಗಿ ನಾವು ನೋಡೇ ನೋಡ್ತೀವಿ. ಈಗ ಆಲ್ರೆಡಿ ಜನಗಳು ಅನುಭವಿಸ್ಬಿಟ್ರೆ. ಈಗ ನಮ್ಮ ಸಿದ್ಧಾರ್ಥ್ ಸಿಂಗ್ ಸರ್ ಸೋತ್ರ ಸದ್ಯ ಬಂದು ಕೆಲಸ ಮಾಡಿಕೊಟ್ಟು 3 ಸಲ ಬಂದು ಹೋಗ್ಯಾರ ನಮ್ಮೂರಿಗೆ.
ಗೆದ್ದಂಥವ್ರು ಬಂದಿಲ್ಲ.
ನೀವೇನಂತ
ಜನರಿಗೆ ಏನಿಲ್ಲ, ಅವ್ರ ಆಶ್ವಾಸನೆ ಇತ್ತು. ಈ 2000 ರೂಪಾಯಿದ ಒಂದು ಆಶ್ವಾಸನೆ ಇತ್ತಲ್ಲ, ಅದ್ರಲ್ಲಿಂದ ನಮ್ಮ ಸಿದ್ದಾರ್ಥ್_ಸಿಂಗ್ ಎಫೆಕ್ಟ್.
ಗ್ಯಾಸಿಂದ ಒಂದು
ಗ್ಯಾಸಿಂದ ಅಂತ ಎಫೆಕ್ಟ್ ಇಲ್ಲ, ಇದು 2000 ರೂಪಾಯಿಲಿಂದ ಸ್ವಲ್ಪ ಎಫೆಕ್ಟ್ ಆಯ್ತು.
ಬಸ್ ಫ್ರೀ.
ನಮ್ಮ ನನ್ಸ್ಬೇಕಂದ್ರೆ ಈಗ ಕುರಿ ಮರಿಗೆ ಇಲ್ಲಿ ಇದಕ್ಕೆ ಹೋಗ್ತಿದ್ರು ನೀರು ಕುಡ್ಸಾಕ, ಇಲ್ಲಿ ಇದಕ್ಕೆ ಜಾಗದ ಕೆರೆಗೆ ಅಂಥದ್ದು ಇಲ್ಲೇ ಮಾಡಿಕೊಟ್ಟಾನ.
ಕೆರೆಗೆ ಹೋಗ್ತಿದ್ವಿ, ಜ್ವಾಗದ ಕೆರೆಗೆ.
ಅದು ಎಲ್ಲರಿಗೆ ಯಾವಾಗ ಕಂಡಿಲ್ಲ, ಈಗ ಎಲ್ಲರಿಗೆ ಅನುಭವಿಸ್ಬಿಟ್ಟಾರೆ. ಈಗ ಎಲ್ಲರೂ ಚೇಂಜ್ ಆದ್ರೆ ಜನ.
ಈಗ ಒಂದು ವರ್ಷದೊಳಗೆ ಅಲ್ಲೇ
ಈ ವರ್ಷ ವರ್ಷ ಎಲ್ಲ ನಾ 6 ತಿಂಗಳೆಲ್ಲ ಅವಾಗ ಚೇಂಜ್ ಆಗ್ಬಿಟ್ರು ಮಂದಿ. ಅವಾಗಿಂದೇ ಬೇರೆ, ಈಗಿಂದೇ ಬೇರೆ. ಈಗ ಈ ಸತಿ ಹೆಚ್ಚಿನ ಮಟ್ಟದಲ್ಲಿ ಗೆಲ್ಸಕ್ಕೆ ನೋಡ್ತೀವಿ.
ಸಾರ್ 80,000 ಲೀಡ್ ತಾಂಡತೆ, 65 ಎದಕ್ಕೆ ಕೊಟ್ರೆ ಲೀಡು?
ನೀವೇ
ಈತ ಬೇಕಿಲ್ದತ್ಗೆಲ್ಲ ಕೊಟ್ಟಿರೋದು. ಸಿದ್ದಾರ್ಥ್_ಸಿಂಗ್ ಕಂಟಿನ್ಯೂ ಆಗಿ ಒಡೆಯೇ ಹೊಡಿತಾನೆ, ಒಟ್ಟು ಚೇಂಜ್ ಆಗ್ತಾರ.
ನಮ್ಮ ಜೊತೆ ಮಾತಾಡ್ಲಿಕ್ಕೆ ಈ ಭಾಗದ ರೈತರಾಗಿರ್ತಕ್ಕಂಥ ಬರ್ಮಪ್ಪಣ್ಣನವರಿದ್ದಾರೆ, ಅವ್ರನ್ನ ಮಾತಾಡ್ಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಬರ್ಮಪ್ಪಣ್ಣ, ನಿಮ್ಗೆ ನಮಸ್ಕಾರ.
ನಮಸ್ಕಾರ.
Neevu kandanthe nimma siddharth singh ಅಂತ ವಿಚಾರ ಬಂದಾಗ ಆನಂದ್_ಸಿಂಗ್ ಮತ್ತು ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ ನಿಮಗೆ ಏನೆಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಾ ಅಂತ ಕೇಳಿದಾಗ ಏನ್ ವಿಚಾರಗಳನ್ನ ನೀವು ನಿಮ್ಮ ನೆನಪಿನ ಬುತ್ತಿಯನ್ನ ಬಿಚ್ಚಿಟ್ಟು ನಮಗೆ ಉಣಬಡಿಸ್ತೀರಿ?
ಆನಂದ್ ಸಿಂಗ್ನ ಏನಂತ ಹೇಳ್ಬೇಕಂದ್ರೆ, ನಮ್ಮೂರಾಗ ಗುಡಿಗಳು ಪ್ರತಿಯೊಂದು ಗುಡಿ ಹೊಸವಾಗಿರೋವಂಥ ಕಾರಣ ಆನಂದ್ ಸಿಂಗ್ನವರು. ಒಂದು ಬಸವನ ದೇವ್ರ ಗುಡಿ ಆಗಿರ್ಬೋದು, ಒಂದು ದ್ಯಾಮಮ್ಮ ಗುಡಿ ದೇವಸ್ಥಾನ ಆಗಿರ್ಬೋದು, ಸುಂಕ್ಲಮ್ಮ ದೇವಸ್ಥಾನ ಆಗಿರ್ಬೋದು, ಮಾರಮ್ಮ ಗುಡಿ ದೇವಸ್ಥಾನ ಆಗಿರ್ಬೋದು, ಆಂಜನೇಯ ಗುಡಿ ದೇವಸ್ಥಾನ ಆಗಿರ್ಬೋದು.
ದ್ಯಾಮು ಆಂಜನೇಯ ಆಂಜನೇಯ
ಅದಕ್ಕಿಂತ ಹೆಚ್ಚಿನ ಮಟ್ಟ ನಮ್ಗೆ 20 ಲಕ್ಷ 40 ಲಕ್ಷ ರೂಪಾಯಿ ಕೊಟ್ಟು ತೇರು ಮಾಡಿಸಿದ ಮನೆ ಇವತ್ತು ನಮಗೆ ಕಣ್ಣು ಎದುರಿಗೆ ಕಾಣ್ತದೆ ಆನಂದ್ ಸಿಂಗ್ ಅವ್ರು ಮಾಡಿಸಿರೋದು. ಇವತ್ತು ನಮ್ಮ ಊರಿಂದು ತೇರು ಬಿಸಿಲಾಗ ನೆರಳಾಗ ನಿಂತೈತಂದ್ರೆ ಅವರೇ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ?
ಸಿದ್ದಾರ್ಥ್_ಸಿಂಗ್ ಅಂದ್ರು ಕೂಡ ಇವತ್ತಿನ ದಿನ ಸೋತ್ರು ಕೂಡ ಬಂದು ನಮ್ಮ ಕನಕದಾಸ ಬಿಸಿಲಾಗ ನಿಂತಿದ್ದ ಸುಮಾರು ಒಂದು ವರ್ಷದ ದಿನ. ಅದನ್ನ ನೋಡಿ ಆತ ಇದಕ್ಕೊಂದು ನಮಗೆ ನೆರಳಬೇಕಂತ ಕೇಳಿದಾಗ ಅದು ಸೋತ್ರು ಕೂಡ ಇಮ್ಮಡಿಯೇಟ್ಲಿ ಬಂದು ಮಾಡಿಕೊಟ್ಟು ಹೋದ ಒಂದು 6-7 ಲಕ್ಷ ರೂಪಾಯಿ ಕೆಲಸ.
ಬಸವಣ್ಣ
ಇನ್ನು ಒಂದು ಇದು ನಮ್ಮ ಬಸವಣ್ಣ ದೇವ್ರ ಕಟ್ಟೆಂದ ಐತಿ, ಎಲ್ಲ ಒಪ್ಪತ್ಕೊಂಡಾನ.
ಬಸವೇಶ್ವರನ ಒಪ್ಪತ್ಕೊಂಡೋಗ್ಯಾನ
ಅದನ್ನ ಒಂದೇ ನೆವರೇಜ್ ಇಟ್ಬಿಟ್ರೆ ಇನ್ನೊಂದು ಸಲ ಆತನ ಹೆಚ್ಚಿನ ಮಟ್ಟದಾಗ ಗೆಲ್ಸಕ್ಕೆ ನಾವು ಪ್ರಯತ್ನ ಪಡ್ತೀವಿ.
50,000 ಕೊಟ್ಟಾನ.
ನಮ್ಮ ಜೊತೆ ಮಾತಾಡ್ಲಿಕ್ಕೆ ಗಾದಿಗನೂರು ಗ್ರಾಮದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಕೊರವೂರು ಬಸವರಾಜ್ ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ. ಅಣ್ಣ, ನಿಮ್ಗೆ ನಮಸ್ಕಾರ.
ನಮಸ್ಕಾರ.
Neevu kandanthe nimma siddharth singh ಈ ಒಂದು ವಿಚಾರವಾಗಿ ಹೇಳೋದಾದ್ರೆ ಏನೆಲ್ಲ ವಿಷಯಗಳು ನಮ್ಮ ಜೊತೆ ಹಂಚ್ಕೊಳ್ತೀರಾ?
ನಾವು ಹೇಳೋದು ಇಷ್ಟಪಡೋದಂದರೆ ಸಣ್ಣ ಸಮಾಜ ನಮ್ಮದು. ನಾವು ಇಂಥ ಕಷ್ಟ ಅಂತ ಹೋಗಿ ಗ್ರಾಮವಾಸ್ತಕ್ಕೆ ಬಂದಾಗ ಕಷ್ಟ ಅಂತ ಹೋದ್ವಿ ಎಲ್ಲರೂ. ಹಿಂಗೆ ನಮಗೆ ಸಮಾಜಕ್ಕೆ ಜಾಗ ಇಲ್ಲ, ಹಿಂಗೆ ಕೊಡಿಸ್ಕೊಡ್ರಿ ಸರ್ ಅಂತೇಳಿದ್ವಿ. ನಿಂತು ಬದಲೇ ಸ್ವಂತ ಖರ್ಚಿನಿಂದ 15 ಲಕ್ಷ ಕೊಟ್ಟು ನಮ್ಗೆ ಜಾಗ ಕೊಡಿಸಿದ್ದಾರೆ. ಆಮೇಲೆ ಆನಂದ್_ಸಿಂಗ್ ಸಾಹೇಬರು ಬಂದರು. ಅವ್ರು ಬಂದ ಕೂಡಲೇ ಇದು 15 ಲಕ್ಷ ಕೊಟ್ಟು ಜಾಗ ತಗೊಂಡಿರಲ್ಲಪ್ಪ, ಬಿಲ್ಡಿಂಗ್ ಸಣ್ಣದಾಗಬಾರ್ದು, ಇದು ಫಸ್ಟಿಗೆ 25 ಲಕ್ಷ ರೂಪಾಯ್ದು ಮಾಡಿದರು. ಆಮೇಲೆ ಅವ್ರು ಏನಂದ್ರೆ 25 ಲಕ್ಷ ರೂಪಾಯ್ದು ಆಗಲ್ಲ, ಇದು 1 ಕೋಟಿ ರೂಪಾಯ್ದು ಹಾಕ್ತೀನಿ ಅಂತೇಳಿ 1 ಕೋಟಿ ರೂಪಾಯಿ ಗ್ರಾಂಟ್ ಹಾಕಿದ್ರು ನಮ್ಗೆ. 1 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಾರ್ಯಕ್ರಮ ನಡೆಯಕತ್ತೈತಿ ಈಗ. ಇನ್ನು ಸ್ವಲ್ಪ ಇದ್ರಾಗ ಸ್ಟಾರ್ಟ್ ಆಗುತ್ತೆ, ಇಲ್ಲ ಅರ್ಧಕ್ಕರ್ಧ ಮುಗ್ದೈತೆ ಆಲ್ರೆಡಿ. ಇದಕ್ಕಿಂತ ಕೆಲಸಗಳು ಇನ್ನು ಅವ್ರು ಬಿಟ್ರೆ ಇನ್ಯಾರು ಮಾಡ್ತಾರೆ? ಎಂಥ MLAಗಳು ಪ್ರೆಸೆಂಟ್ MLA ಇದ್ದರು ಕೂಡ ಬಂದು ನಮ್ಮ ಊರಾಗ ಏನೇ ಸಮಸ್ಯೆ ಏನಿಲ್ಲ ಅಂತ ಯಾರು ಕೇಳಲ್ಲ. ಬಂದು ಆಲ್ರೆಡಿ ಅವರು ಒಂದು ಸಿದ್ಧಾರ್ಥ ಸಾಗರ್ ಕೂಡ ಒಂದು MLA ಕೂಡ ಅಲ್ಲ ಅವರು, ಆದರೂ ಕೂಡ ಬಂದು ಇಲ್ಲಿ ಇಷ್ಟು ಜನರ ಸಮಸ್ಯೆ ಕೇಳಿ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ. ಇದಕ್ಕೆ ಇನ್ನೇನು ಬೇಕು ನಮಗೆ? ಇನ್ನು ಮುಂದಿನ ಮಟ್ಟದಲ್ಲಿ ಸಿದ್ಧಾರ್ಥ ಸಾಗರ್ನ ಹೆಚ್ಚಿನ ಮಟ್ಟದಲ್ಲಿ ನಾವು ತರ್ಬೇಕಂತ ಇಷ್ಟಪಡ್ತೀವಿ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಗಾದಿಗನೂರು ಗ್ರಾಮದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಎಚ್ ನಾಗರಾಜ್ ಅವರು ಇದ್ದಾರೆ. ಅವರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದೀವಿ. ನಾಗರಾಜಣ್ಣ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
Neevu kandanthe nimma siddharth singh ಈ ವಿಚಾರವಾಗಿ ಏನೆಲ್ಲ ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀವಿ?
ಸರ್, ನಮ್ಮ ಕೇರಿ ಒಳಗೆ SC colony ಒಳಗೆ, ಅಂಬೇಡ್ಕರ್ ಕಾಲೋನಿ ಒಳಗೆ ಅವ್ರು ಮಾಡ್ತಕ್ಕಂಥ ಕೆಲಸಗಳು ಭಾಳಷ್ಟಿದ್ದಾವೆ. ನಮಗೆ ಕೆಂಚಮ್ಮಗುಡಿಗೆ ಮೊದಲು ಆನಂದ್ ಸಿಂಗ್ ಸರ್ ಗೆದ್ದಾಗ 2018ರಲ್ಲಿ ಅವ್ರೇನು ಮಾತು ಕೊಟ್ಟಿದ್ದರು, ಆ ಮಾತಿನ ಪ್ರಕಾರ ಅಲ್ಲಿ ಒಂದು ಶೆಡ್ ಆಗ್ಬೇಕಾಯ್ತು ಗುಡಿ ಮುಂದೆ. ಆ ಶೆಡ್ ಹಾಕಿದ್ದಾರೆ, ಗೋಪುರ ಕಟ್ಟಿದ್ದಾರೆ, ಮತ್ತು ಒಂದು ಸಮುದಾಯ ಭವನ ಆಗ್ಬೇಕಾಯ್ತು. ಸಿದ್ಧಾರ್ಥ್ ಸಿಂಗ್ ಸರ್ ಹತ್ರ ನಾವು ಒಂದು ಅರ್ಜಿ ಕೊಟ್ಟಿದ್ವಿ. ಸಿದ್ಧಾರ್ಥ್ ಸಿಂಗ್ ಇಮಿಡಿಯೇಟ್ಲಿ 12 ಲಕ್ಷ ರೂಪಾಯಿದ್ದು ಗ್ರಾಂಟ್ ಹಾಕಿ, ಇನ್ನು ಸಿದ್ಧಾರ್ಥ್ ಸಿಂಗ್ ಸರ್ ಅವಾಗಿಂದ ಯಾವುದಕ್ಕೂ ಬಂದಿದ್ದಿಲ್ಲ. ಬಟ್ ಸಿದ್ಧಾರ್ಥ್ ಸಿಂಗ್ ಅವಾಗ ಸಮಾಜ ಸೇವೆ ಮಾಡಬೇಕಾದ್ರೆ ನಾವು ಕೊಟ್ಟಿದ್ವಿ. ಆನಂದ್ ಸಿಂಗ್ ಸರ್ ಮಿನಿಸ್ಟ್ರ್ ಇದ್ದರು. ಅಂಥ ಟೈಮ್ನಲ್ಲಿ ಸಿದ್ಧಾರ್ಥ್ ಸಿಂಗ್ ಕೈ ಕೊಡು ಅಂತ ಹೇಳಿದ್ರು ಆನಂದ್ ಸಿಂಗ್ ಸರ್. ಅವ್ರ ಕೈ ಕೊಡೋತ್ಗಡ ಅವ್ರು ಮತ್ತೆ ಇಮಿಡಿಯೇಟ್ಲಿ ನಮಗೆ ಆ ಸ್ಯಾಂಕ್ಷನ್ ಮಾಡಿ ಕೊಟ್ಟರು ಸರ್. ಅದು ಅಂಬೇಡ್ಕರ್ ಭವನ ಆಯಿತು. ಮತ್ತು ನಮ್ಮ ಊರಿನ ಮುಖಂಡರು ಮುಖಾಂತರ ಎಲ್ಲರ ಮುಖಾಂತರ ನಾವು ಮತ್ತೆ ಒಂದು 1 ಕೋಟಿ ರೂಪಾಯಿದು ಒಂದು ಅನುದಾನ ಕೇಳಿದ್ವಿ. ಅದರಲ್ಲಿ ಒಂದು ಸಮುದಾಯ ಭವನ ಬಂದಿತ್ತು 50 ಲಕ್ಷ ರೂಪಾಯಿದ್ದು. ಆದರೂ ಕೂಡ ಅದೇ ಎಲ್ಲ ಆರ್ಡ್ರ್ ಕಾಪಿ ಆಗಿ ಪ್ರವಾಸೋದ್ಯಮ ಕಡೆದು ಎಲ್ಲ ಆರ್ಡ್ರ್ ಆಗಿ ಬಂದಿತ್ತು. ಮತ್ತು ಇವಾಗ ಇರ್ತಕ್ಕಂಥ ಆಡಳಿತ ಪಕ್ಷ ಮತ್ತು ಅದನ್ನೇನೋ ರದ್ದು ಮಾಡಿದಂತ ಮತ್ತು ಸಿದ್ಧಾರ್ಥ್ ಸಿಂಗ್ ಸರ್ ಹೇಳಿದರು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಮಟ್ಟದಾಗ ಇನ್ನೂ ಮಾಡೋಣಪ್ಪ ಅಂತ ಕೂಡ ಹೇಳಿದ್ದಾರೆ ಸರ್. ನಾವು ಅವ್ರು ಸೋತಿರೋದೇ ನಮಗೆ ಭಾಳ ದುಃಖ ಆಗಿದೆ ಸರ್. ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಮಟ್ಟದಾಗಿ ಗೆಲ್ಲಿಸ್ತೀವಿ ಎಂಬುದಾಗಿ ನಾವು ಭರವಸೆ ಕೊಡ್ತೀವಿ.
ನಮ್ಮ ಜೊತೆ ಮಾತಾಡಲಿಕ್ಕೆ ಗಾದಿಗನೂರು ಗ್ರಾಮದ ಮತ್ತೋರ್ವ ಯುವ ಮುಖಂಡರಾಗಿರ್ತಕ್ಕಂಥ ಶಿವಪ್ರಕಾಶ್ ಅವರು ಇದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾತಾಡ್ತಾ ಇದ್ದೀನಿ. ಶಿವಪ್ರಕಾಶನ ಮೊದಲಿಗೆ ನಮಸ್ಕಾರ. Neevu kandanthe nimma siddharth singh, ಇದು ಸಿದ್ಧಾರ್ಥ್ ಸಿಂಗರ ಹುಟ್ಟುಹಬ್ಬದ ವಿಶೇಷವಾಗಿ ನಾವು ಮಾಡ್ತಕ್ಕಂಥ, ಅಂದರೆ ಆನಂದ್ ಸಿಂಗ್ ಆರ್ಮಿ ಮಾಡ್ತಕ್ಕಂಥ ಒಂದು ಹೊಸದಾದ ಅಭಿಯಾನ ಆಗಿದೆ. ಸೊ Neevu kandanthe nimma siddharth singh ಅಂತ ವಿಚಾರ ಬಂದಾಗ ಏನೆಲ್ಲ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ನಾವು ಗಾದಿಗನೂರು ಪರವಾಗಿ ಈ ಗಾದಿಲಿಂಗೇಶ್ವರ ಹಾಗೂ ರೇವಣ ಸಿದ್ದೇಶ್ವರ ಅವರ ಆಶೀರ್ವಾದದಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಫಸ್ಟ್ ನಾವು ಕೋರ್ತಾ ಇದ್ದೀವಿ. ಅವ್ರ ಮುಂದಿನ ಭವಿಷ್ಯದಲ್ಲಿ ದೊಡ್ಡ ರಾಜಕಾರಣಿಯಾಗಿ ಪ್ರಬಲ ವ್ಯಕ್ತಿಯಾಗಿ ಬೆಳ್ಳಿ ಅಂತೇಳಿ ಗಾದಿಗನೂರು ಪರವಾಗಿ ಅವರಿಗೆ ಆಶೀರ್ವಾದ ಮಾಡ್ತಿದ್ವಿ. ಅದೇ ರೀತಿಯಾಗಿ ಅವರು ಯುವಕರಾಗಿ ಬಹಳ ಬಹಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಮುಂಚೆ ಆ್ಯಕ್ಟಿವ್ ಆಗಿದ್ದಾರೆ. ಅವರಿಗೆ ಮುಂದಿನ ಬಾರಿ ಎಲ್ಲ ವಿಜಯನಗರ ಕ್ಷೇತ್ರದಿಂದ ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಅವ್ರನ್ನ ಜನಮೆಚ್ಚುಗೆ ನಾಯಕನಾಗಿ ಶಾಸಕರಾಗಿ ಮಾಡಿಕೊಡ್ಬೇಕಂತೇಳಿ ನಾವು ಗಾದಿನೂರು ಪರವಾಗಿ ಅವ್ರು ಕೇಳ್ಕೊ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಗಾದಿನೂರು ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಮತ್ತು ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಗಾಳೆಪಣ್ಣನವರಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದೀವಿ. ಗಾಳೆಪಣ್ಣ, ನಮಸ್ಕಾರ ನಿಮಗೆ.
ನಮಸ್ತೆ.
ಈಗ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತಕ್ಕಂಥದ್ದು ಆಗಸ್ಟ್ 10ಕ್ಕೆ ಸಿದ್ದಾರ್ಥ್_ಸಿಂಗ್ ಅವ್ರ ಬರ್ತ್ಡೇ ಇದೆ, ಹುಟ್ಟುಹಬ್ಬದ. ಆ ಹಿನ್ನೆಲೆಯಲ್ಲಿ ನಮ್ದೊಂದು ಟೀಮ್ ಎಲ್ಲ ಹಳ್ಳಿಗಳಿಗೆ ಹೋಗಿ ಆನಂದ್_ಸಿಂಗ್ ಅವ್ರು ಮಾಡಿರೋ ಕೆಲಸ ಕಾರ್ಯಗಳು, ಸಿದ್ದಾರ್ಥ್_ಸಿಂಗ್ ಅವ್ರು ಮಾಡಿರ್ತಕ್ಕಂಥ ಸಮಾಜ ಸೇವೆಗಳು, ಇದ್ರಗಳ ಬಗ್ಗೆ ನಾವು ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚ್ಕೊಳ್ತಾ ಇದ್ದೀವಿ. ಸೊ ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ, ನೀವೇನು ವಿಚಾರ ನಮ್ಮ ಜೊತೆಗೆ ಹಂಚಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಅವ್ರ ಬಗ್ಗೆ ಆದಾಗ ನಾವು ಏನೇ ಹೇಳೋಕ್ಕಾಗಲ್ಲ. ಅವ್ರು ಚೆನ್ನಾಗೇ ಕೆಲಸ ಮಾಡ್ಯಾರ, ಯಾರೂ ಮಾಡಿಲ್ಲ ಅವ್ರು ಮಾಡಿದಂಗಂತ ಕೆಲಸ ಅಂತೂ ಯಾರೂ ಮಾಡಿಲ್ಲ ನಮ್ಮೂರಲ್ಲಿ. ಇಡೀ ನಮ್ಮ ಊನಳ್ಳಿದ್ದ ಹೊಸಪೇಟೆವರೆಗೆ ಅಂತೂ ಯಾರೂ ಆ ಕೆಲಸ ಮಾಡೋಕ್ಕಾಗಿಲ್ಲ. ದೇವಸ್ಥಾನ ಆಗಲಿ, ಅಭಿವೃದ್ಧಿ ಆಗಲಿ, ರೋಡ್ ಆಗಲಿ, ರಸ್ತೆ ಆಗಲಿ, ಯಾವುದಾಗಲಿ ಚೆನ್ನಾಗೇ ಮಾಡ್ಯಾರ ಅವರು. ಅವ್ರನ್ನ ಏನು ಅಂಬೋಕ್ಕಾಗಲ್ಲ ನಾವು ಅವ್ರ ಬಗ್ಗೆ.
ಈ ಸಿದ್ದಾರ್ಥ್_ಸಿಂಗ್ ಅವರು 2 ದಿನಗಳ ಕಾಲ ನಿಮ್ಮ ಏರಿಯಾದಲ್ಲಿ ಗ್ರಾಮವಾಸ್ತವ್ಯ ಅಂತ ಮಾಡಿದರು. ಆ ಸಂದರ್ಭ
ಅವರು ತಂದೆ ಏನು ಕೆಲಸ ಮಾಡ್ತಾಯಿದ್ರು ಅವರು ಅದೇ ಕೆಲಸನ ಮಾಡ್ತಾಯಿದ್ರು, ಅವರು ಚೆನ್ನಾಗಿ ಮಾಡ್ತಾಯಿದ್ರು.
ಹುಟ್ಟು ಹಬ್ಬದ ಈ ಸಂದರ್ಭದಲ್ಲಿ ನೀವು ದೊಡ್ಡವರಾಗಿ ಹಿರಿಯರಾಗಿ ಅವರಿಗೆ ಆಶೀರ್ವಾದ ಮಾಡೋದಾದ್ರೆ ಏನಂತ ಆಶೀರ್ವಾದ ಮಾಡ್ತೀರಾ?
ಹೌದು, ಚೆನ್ನಾಗಿರಲಿ ಅಂತ ಆಸೆ ಮಾಡ್ತೀವಿ.
ಮುಂದಿನ ದಿನಗಳಲ್ಲಿ ಸಿದ್ದಾರ್ಥ್_ಸಿಂಗ್ ಏನಾಗ್ಬೇಕನ್ನೋದು ನಿಮ್ಮ ಅಪೇಕ್ಷೆ?
ಒಳ್ಳೆ ದಿನಗಳು ಬರ್ತದವ, ಚೆನ್ನಾಗಿ ಆಗ್ತದೆ.
MLA.
MLA ಆಗೇ ಆಗ್ತಾರೆ ಅವರು, ನೂರಕ್ಕೆ ನೂರು ಸತ್ಯ.
ಓಕೆ. ಸೊ ವೀಕ್ಷಕರೇ, ಇದಾಗಿತ್ತು ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅವರ ಒಂದು ವಿಶೇಷ ಅಭಿಯಾನದಲ್ಲಿ ಗಾದಿನೂರು ಗ್ರಾಮದಲ್ಲಿರ್ತಕ್ಕಂಥ ಅನೇಕ ಹಾಲಿ ಮಾಜಿ ಜನಪ್ರತಿನಿಧಿಗಳು, ಇಲ್ಲಿರ್ತಕ್ಕಂಥ ರೈತ ಮುಖಂಡರು, ಯುವಕರು, ಜೊತೆಗೆ ವಿವಿಧ ಸಮಾಜದ ಮುಖಂಡರು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ, ಶಂಕರಪ್ಪಣ್ಣ ಮಾತಾಡ್ತಾ ಇರ್ಬೇಕಾದ್ರೆ, ಸೌಕಾರ ಬಸವರಾಜಣ್ಣ ಮಾತಾಡ್ತಾ ಇರ್ಬೇಕಾದ್ರೆ ಹಲವಾರು ವಿಚಾರಗಳನ್ನ ತಿಳಿಸ್ತಕ್ಕಂಥದ್ದು. ಒಂದೇನಂತ ಹೇಳಿದ್ರೆ, ಈ ಭಾಗದಲ್ಲಿ ಯಾವ ರೀತಿಯಲ್ಲಿ ಕ್ಷೀರ ಕ್ರಾಂತಿ ಆಯ್ತು, ಅಂದ್ರೆ ಹಾಲಿನ ಕ್ರಾಂತಿ ಆಯ್ತು, ಅದೇ ರೀತಿಯಲ್ಲಿ ನಮ್ಮ ಭಾಗದಲ್ಲಿ ನಮ್ಮ ನೀರಿನ ಕ್ರಾಂತಿ ಆಯ್ತು. ನಮ್ಮ ಈ ಭಾಗದಲ್ಲಿ ಇಲ್ಲಿರ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ ಮೂಲಕ ಪ್ರತಿಯೊಬ್ಬರು ಕೂಡ ನೀರು ಕಾಣುವಂತಾಯ್ತು. ಗಂಗಾ ಕಲ್ಯಾಣ ಯೋಜನೆಯ ಒಂದು ನೀರಿನ ಪೈಪ್ ಅಳವಡಿಕೆ, ಬೋರ್ ಹಾಕ್ಸೋದು ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿದ್ರೆ, SC ST ಸಮಾಜದಲ್ಲಿ ಇನ್ನು ಮುಂದೆ ಯಾರು ಕೂಡ ಅರ್ಜಿ ಹಾಕ್ಲಾರ್ದಂಥ ಪರಿಸ್ಥಿತಿಯಲ್ಲಿ ಅಷ್ಟೊಂದು ಅಭಿವೃದ್ಧಿ ಕಾರ್ಯಗಳನ್ನು ಆನಂದ್_ಸಿಂಗ್ ಅವರು ಆ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥದ್ದು. ದಾಸರಲ್ಲೇ ಶ್ರೇಷ್ಠ ದಾಸರಾಗಿರ್ತಕ್ಕಂಥ ದಾಸಶ್ರೇಷ್ಠ ಕನಕದಾಸರ ಒಂದು ಮಂಟಪವನ್ನು ಮಾಡ್ತಕ್ಕಂಥ ಕೀರ್ತಿ ಅದು ಸಿದ್ದಾರ್ಥ್_ಸಿಂಗ್ ಅವರಿಗೆ ಸೇರ್ತಕ್ಕಂಥದ್ದು. ಅದ್ರ ಜೊತೆಗೆ ಬೇರೆ ಒಂದು ಕೊರವರ ಸಮಾಜ, ನಮ್ದ ಚಿಕ್ಕ ಒಂದು ಸಣ್ಣ ಸಮಾಜ ಆದ್ರೂ ಕೂಡ, ಪುಟ್ಟ ಸಮಾಜ ಆದ್ರೂ ಕೂಡ ನಮ್ಮ ಸಮಾಜಕ್ಕೆ ಒಂದು ಜಾಗವನ್ನು ಕೊಟ್ಟು ಅದಕ್ಕೆ ಅನುದಾನ ಹಾಕಿ ಅಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದಾವೆ. ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಗುಡಿ ಗುಂಡಾರಗಳು, ದೇವಸ್ಥಾನಗಳು, ಧಾರ್ಮಿಕ ಮಂದಿರಗಳು ಎಲ್ಲವೂ ಕೂಡ ಇಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ನಮ್ಮ ಈ ಗುಡಿಗಳು, ಅಣ್ಣಪ್ಪ ಸ್ವಾಮಿ ಗುಡಿ ಇರ್ತಕ್ಕಂಥದ್ದು ಇರ್ಬೋದು, ಅಂಬೇಡ್ಕರ್ ಕಾಲೋನಿಯಲ್ಲಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಎಲ್ಲವೂ ಕೂಡ ಇದಾವೆ. ಅದ್ರ ಜೊತೆಗೆ ಬಹಳಷ್ಟು ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಹಲವು ದಶಕಗಳ ಒಂದು ಕನಸಾಗಿರ್ತಕ್ಕಂಥ ನೀರಾವರಿಯನ್ನ ಏತ ನೀರಾವರಿ ಮೂಲಕ ಮಾಡಿ ಆಧುನಿಕ ಭಗೀರಥ ಅಂತಂದೇಳಿ ಆನಂದ್ ಸಿಂಗ್ ನಮ್ಮ ಪಾಲಿಗೆ ಇರ್ತಕ್ಕಂಥದ್ದಾಗಿದೆ. ಸರ್ವ ಜನಾಂಗದ ಶಾಂತಿಯ ತೋಟ ನನ್ನ ಭಾರತ ಎನ್ನುವಂತೆ ಸರ್ವ ಜನಾಂಗಗಳನ್ನು ಸರ್ವ ಸಮಾಜಗಳನ್ನು ಪ್ರೀತಿಸುವಂತಹ ಗುಣಗಳುಳ್ಳವರು ಆನಂದ್ ಸಿಂಗ್ ಮತ್ತು ಸಿದ್ದಾರ್ಥ್ ಸಿಂಗ್ ಅಂತಕ್ಕಂಥದ್ದು. ಅವರ ಒಂದು ಆಡಳಿತದಲ್ಲಿ ಯಾವ ಸಮಾಜ ಕೂಡ ಕಟ್ಟಕಡೆಯ ವ್ಯಕ್ತಿ ಕೂಡ ಅಭಿವೃದ್ಧಿಯನ್ನ ಕಾಣಬೇಕು, ಕಟ್ಟಕಡೆಯ ಸಮಾಜ ಕೂಡ ಚಿಕ್ಕ ಪುಟ್ಟ ಸಮಾಜ ಕೂಡ ಅಭಿವೃದ್ಧಿಯನ್ನು ಕಾಣಬೇಕು ಅಂತಕ್ಕಂಥ ಒಂದು ಕನಸನ್ನ ಇಟ್ಕೊಂಡಿರ್ತಕ್ಕಂಥದ್ದು ಅದು ಆನಂದ್ ಸಿಂಗ್ ರವರು. ಅವರ ಹಾದಿಯಲ್ಲಿ ಸಾಗಿರ್ತಕ್ಕಂಥ ಸಿದ್ದಾರ್ಥ್ ಸಿಂಗ್ ರವರು ಕೂಡ ತಂದೆಗಿಂತಲೂ ಅತಿ ಹೆಚ್ಚು ದಾನದ ಗುಣಗಳನ್ನು ಹೊಂದಿದ್ದಾರೆ, ಆಡಳಿತದ ಗುಣಗಳನ್ನು ಹೊಂದಿದ್ದಾರೆ. ಅಂತಹ ವ್ಯಕ್ತಿ ಇನ್ನು 2028ರಲ್ಲಿ ನಡೀತಕ್ಕಂಥ ಚುನಾವಣೆಯಲ್ಲಿ MLA ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅವರನ್ನು MLA ಮಾಡ್ತಕ್ಕಂಥ ಸಂಕಲ್ಪನ ನಾವು ಮಾಡಿದ್ದೇವೆ. ಕಂಕಣ ಬದ್ಧರಾಗಿ ಅವರನ್ನು MLA ಮಾಡೇ ಮಾಡ್ತೇವೆ ಅಂತ ಆಡಳಿತಗಾರರು ನಮಗೆ ಬೇಕು ಅನ್ನುವಂತಹ ವಿಚಾರಗಳನ್ನು ಅವರ ಹುಟ್ಟು ಸಂದರ್ಭದಲ್ಲಿ, ಅವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ, ಶುಭ ಸಂದರ್ಭದಲ್ಲಿ ಹಾರೈಸಿದ್ದಾರೆ, ಹರಸಿದ್ದಾರೆ. ಅವರ ಹರಕೆ ಮತ್ತು ಅವರ ಶುಭಾಶಯಗಳು ನಿಜವಾಗಲಿ ಅಂತ ಹೇಳಿ ಈ ಗ್ರಾಮ ದೇವತೆ ಆಗಿರ್ತಕ್ಕಂಥ ದ್ಯಾವಮ್ಮನ ಬಳಿ ನಾವು ಪ್ರಾರ್ಥನೆ ಮಾಡ್ಕೊಂತ ಮುಂದಿನ ಹಳ್ಳಿಗೆ ನಮ್ಮ ತಂಡ ಹೋಗ್ತಾ ಇದೆ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸ್ತದೆ ಆನಂದ್ ಸಿಂಗ್ ಆರ್ಮಿ ತಂಡದ ಪರವಾಗಿ. ತಾವೆಲ್ಲರೂ ತಮ್ಮ ಕೆಲಸಗಳನ್ನ ಬಿಟ್ಟು ಬಂದಿದ್ದೀರಿ. ನಿಮಗೆ
ಹುಟ್ಟುಹಬ್ಬದ ಶುಭಾಶಯಗಳು.
Siddharth Singh.